ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to D fire Gaming. ಎಲ್ಲರೂ ಹೇಗಿದ್ರೆ, ಚೆನ್ನಾಗಿದ್ರ ಅಂತ ತಿಳ್ಕೊತೀನಿ. Guys, R C B versus K K R ಮುಂದಿನ ಪಂದ್ಯ ಹೈ ವೋಲ್ಟೇಜ್ ಪಂದ್ಯ ಅಂತಾನೆ ಹೇಳ್ಬೋದು. ಆರ್ ಸಿ ಬಿ ಅಭಿಮಾನಿಗಳಿಗೆ ಈ ಒಂದು ಪಂದ್ಯ ಬಿಗ್ಗೆಸ್ಟ್ ನ್ಯೂಸ್ ಕೊಡ್ತಾ ಇದೆ. ಏನು ಅಂತ ಅಂದ್ರೆ, ಆ ನ್ಯೂಸು ಇಲ್ಲಿ ಬಂದಿರುವಂತಹ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ನಮ್ಮ ಆರ್ ಸಿ ಬಿ ತಂಡ ಪ್ರತಿ ವರ್ಷ ಕೂಡ I P L ನಲ್ಲಿ ಗ್ರೀನ್ ಕಲರ್ ಜೆರ್ಸಿನ ಹಾಕೊಂಡು ಆಡ್ತಾರೆ. ಆದ್ರೆ ಈ ಸಲ ಆರ್ ಸಿ ಬಿ ತಂಡ ಗ್ರೀನ್ ಕಲರ್ ಜೆರ್ಸಿ ಹಾಕೊಂಡು ಯಾರ ವಿರುದ್ಧ ಆಡ್ತಾ ಇದ್ದಾರೆ ಅಂತ ಅಂದ್ರೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಗೈಸ್. ಅದಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋನ ನೋಡ್ತಿದ್ರೆ ಆರ್ ಸಿ ಬಿ ಅಭಿಮಾನಿಗಳು ಹಾಗೆ ನಮ್ಮ ಚಾನಲ್ಗೆ ಹೊಸದಾಗಿ ಎಂಟ್ರಿ ಕೊಟ್ಟಿರುವಂತಹ ಆರ್ ಸಿ ಬಿ ಅಭಿಮಾನಿಗಳು ಹಾಗೆ ವೀಕ್ಷಕರು ಇವಾಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಎಷ್ಟು ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊತಿಲ್ಲ, ದಯವಿಟ್ಟು ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಹಾಗೆ ಆರ್ ಸಿ ಬಿ ಕಡೆಯಿಂದ ಅಫಿಷಿಯಲ್ ನ್ಯೂಸ್ ಕೂಡ ಸಿಕ್ಕಿದೆ guys. R C B versus K K R important ಆದಂತ ಮ್ಯಾಚ್ ಗುರು ಇದು. ಏಪ್ರಿಲ್ ಇಪ್ಪತ್ತೊಂದನೇ ತಾರೀಕು ಸಂಡೇ ಈ ಒಂದು ಮ್ಯಾಚು ನಡೀತಾ ಇದೆ. ಕೆ ಕೆ ಆರ್ ಮೈದಾನದಲ್ಲಿ ಈ ಒಂದು ಮ್ಯಾಚ್ ಆರ್ ಸಿ ಬಿ ತಂಡ ಹೋಗಿ ಆಡ್ತಾ ಇದ್ದಾರೆ. ಈ ಒಂದು ಮ್ಯಾಚು ಗೋ ಗ್ರೀನ್ ಮ್ಯಾಚ್ ಆಗಿರುತ್ತೆ ಆರ್ ಸಿ ಬಿ ತಂಡಕ್ಕೆ. K K R versus R C B. R C B ತಂಡ ಗೋ ಗ್ರೀನ್ ಜೆರ್ಸಿನ ಹಾಕೊಂಡು ಆಡ್ತಾ ಇದ್ದಾರೆ ಗೈಸ್. ಆರ್ ಸಿ ಬಿ ತಂಡ ಗೋ ಗ್ರೀನ್ ಗೋ ಗ್ರೀನ್ ಜೆರ್ಸಿ ಹೇಗಿದೆ ಅಂತ ನಾನು ನಿಮ್ಗೆ ಇವಾಗ ತೋರಿಸ್ತಾ ಇದ್ದೀನಿ, ನೀವು ನೋಡ್ತಿರ್ಬೋದು. ನೋಡ್ಬೋದು ಗೈಸ್, ನೀವು ಮೇಲೆ ಬ್ಲೂ ಕಲರ್ ಇದೆ, ಕೆಳಗಡೆ ಗ್ರೀನ್ ಕಲರ್ ಇದೆ. ಹಾಗೆ ಸಿಂಪಲ್ ಆಗಿ ಇದೆ. ರೆಡ್ ಕಲರ್ ಇದ್ದ ಜಾಗದಲ್ಲಿ ಗ್ರೀನ್ ಕಲರ್ ಬಂದಿದೆ. ಈ ಒಂದು ಗೋ ಗ್ರೀನ್ ಜೆರ್ಸಿನ ಆರ್ ಸಿ ಬಿ ತಂಡ ಸ್ಟಾರ್ಟ್ ಮಾಡಿದ್ದು ಯಾಕೆ ಅಂತ ಅಂದ್ರೆ ಹಸಿರನ್ನ ಉಳಿಸಿ ಹಾಗೆ ಹಸಿರನ್ನ ಬೆಳೆಸಿ ಅಂತ. ನಮ್ಮ ನಿಮ್ಮ ನೆಚ್ಚಿನ ಆಟಗಾರರು ಗೋ ಗ್ರೀನ್ ಜೆರ್ಸಿನ ಹಾಕೊಂಡು ಈ ಒಂದು ಪಂದ್ಯನ ಆಡ್ತಾ ಇದ್ದಾರೆ. ಹಾಗೆ ಆಡಿದ್ರೆ ಈ ಒಂದು ಪಂದ್ಯ ಬೆಂಕಿಯಾದಂತ ದಾಖಲೆ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ಕಳಪೆ ದಾಖಲೆಯನ್ನು ಕೂಡ ಮಾಡಿದ್ದಾರೆ ಗೋ ಗ್ರೀನ್ ಜೆರ್ಸಿಯಲ್ಲಿ. ಕೆ ಕೆ ಆರ್ ತಂಡ ಬಲಿಷ್ಠವಾಗಿ ಕಾಣ್ತಾ ಇದೆ ನಮ್ಮ ಆರ್ ಸಿ ಬಿ ತಂಡಕ್ಕೆ. ಕೆ ಕೆ ಆರ್ ಮುಂದಿನ ಪಂದ್ಯನ ಗೆಲ್ಲಲೇಬೇಕಾದ್ರೆ ಕೆ ಕೆ ಆರ್ ವಿರುದ್ಧ ನಮ್ಮ ಆರ್ ಸಿ ಬಿ ತಂಡ ಕೆಲವೊಂದು ಬದಲಾವಣೆನ ಮಾಡಿಕೊಂಡು ಬರಲೇಬೇಕು. ಈ ಒಂದು ಪಂದ್ಯವನ್ನ ಆಡಬೇಕಾಗತ್ತೆ, ಬದಲಾವಣೆನ ಮಾಡ್ಕೊಂಡ್ಬಂದು ಆಡಬೇಕಾಗತ್ತೆ. ಬದಲಾವಣೆ ಏನು ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ, ಹೋಗ್ತಾ ಹೋಗ್ತಾ ನಿಮ್ಗೆ ವಿಡಿಯೋದಲ್ಲಿ ಗೊತ್ತಾಗತ್ತೆ. ಆರ್ ಸಿ ಬಿ ಎರಡ್ ಸಾವಿರದ ಇಪ್ಪತ್ನಾಲ್ಕು I P ಎಲ್ನ ಪ್ರಮುಖ ಪಂದ್ಯ ಕೆ ಕೆ ಆರ್ ವಿರುದ್ಧ ಆಡ್ತಾ ಇರೋದು. ಈ ಒಂದು ಪಂದ್ಯ ಈ ಇದು ನಿಮ್ಮ ನಮ್ಮ ನೆಚ್ಚಿನ ಆರ್ ಸಿ ಬಿ ತಂಡ ಗೋ ಗ್ರೀನ್ ಕೆ ಕೆ ಆರ್ ವಿರುದ್ಧ ಹಾಕೊಂಡು ಆಡ್ತಾ ಇದ್ದಾರೆ. ಅಕ್ಕ ಆ ಕಡೆ ಕೆ ಕೆ ಆರ್ ತಂಡ ಆರ್ ಆರ್ ವಿರುದ್ಧ ಹೋಮ್ ಪಿಚ್ ಅಲ್ಲಿ ಸೋತು ಬರ್ತಾ ಇದೆ ಕೋಲ್ಕತ್ತಾ ಮೈದಾನದಲ್ಲಿ. ನಿಮಗೆ ಗೊತ್ತೇ ಇದೆ guys, Eden Gardens one of the best pitch ಅಂತಾನೆ ಹೇಳ್ಬೋದು ಬ್ಯಾಟಿಂಗ್ ಮಾಡೋದಕ್ಕೆ. ಹಾಗೆ ಇಲ್ಲಿ ಬಾಲಿಂಗ್ ಕೂಡ ಮಾಡೋದಕ್ಕೆ, ಫಾಸ್ಟ್ ಬಾಲಿಂಗ್ ಮಾಡೋದಕ್ಕೆ ಈ ಒಂದು ಪಿಚ್ಚು ಕರೆಕ್ಟ್ ಆಗಿದೆ. ನಮ್ಮ ನೆಚ್ಚಿನ ಆರ್ ಸಿ ಬಿ ತಂಡ ಸುನಿಲ್ ನರೈನಾ ಅವ್ರನ್ನ ಹೊಡೆದಾಕ್ಬೇಕು ಹೊಡೆದಾಕ್ಬೇಕು ಅಂದ್ರೆ ಔಟ್ ಮಾಡಿ ಕಳಿಸ್ಬೇಕಾಗತ್ತೆ. ಅಂದ್ರೆ ಮಾತ್ರ ನಮ್ಮ rcb ತಂಡ ನೈಂಟಿ ನೈನ್ ಪರ್ಸೆಂಟು ಗೆಲ್ಲುವಂಥ ಚಾನ್ಸಸ್ಸು ಹೆಚ್ಚಾಗಿರುತ್ತೆ. ಇಲ್ಲಾಂದ್ರೆ ಜಾಸ್ತಿ ರನ್ಸ್ನ ಹೊಡಿಸ್ಕೋತಾರೆ ಅಂತಲೇ ಹೇಳ್ಬೋದು. ಗೈಸ್, ಯಾರೆಲ್ಲ rcb ಅಭಿಮಾನಿಗಳಾಗಿ ವಿಡಿಯೋನ ನೋಡ್ತಿದ್ರ, ಇವಾಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಒಂದು ಲೈಕ್ನ ಮಾಡಿ, ನಿಮ್ಮ rcb ಅಭಿಮಾನಿಗಳಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೆ ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗೈಸ್.